ನಮಸ್ಕಾರ, ReVIEWchannelಗೆ ಸ್ವಾಗತ. ನಾನು soukhyagaonkar. Dharmasthala ಗ್ರಾಮದ ಈ ನೂರಾರು ಹೆಣಗಳನ್ನು ಹೂತಿಟ್ಟಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅತಿ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಇದ್ದಕ್ಕಿದ್ದಂತೆ ರಾತ್ರಿ ಬೆಳಗಾಗೋದ್ರೊಳಗಡೆ ಆಗ್ತಿರೋದು ಏನು? ಹಾಗಾದ್ರೆ ಬಹಳ ಗಂಭೀರವಾದಂಥ ವಿಚಾರಗಳು ನಡೀತಾ ಇದ್ದಾವೆ ಅಲ್ಲಿ ಅನ್ನುವ ಸ್ಟೇಟ್ಮೆಂಟ್ ಬರ್ತಿದೆ ಈಗ. ಹಾಗೆ ಈಗ ಇದರ ಬಗ್ಗೆ ಕ್ರಮ ವಹಿಸೋದಿಕ್ಕೆ ಸಂಬಂಧಪಟ್ಟಂತೆ ಯಾರು ಬರ್ತಿದ್ದಾರೆ, ಸರ್ಕಾರವನ್ನ ಕೇಳ್ಕೊಳ್ಳೋದಿಕ್ಕೆ ಯಾವ ರೀತಿ ಒತ್ತಡ ಸೃಷ್ಟಿ ಆಗ್ತಾ ಇದೆ ನೋಡಿ. ಎಲ್ಲ ಡೆವಲಪ್ಮೆಂಟ್ಸ್ನು ಹೇಳ್ತಾ ಹೋಗ್ತೀವಿ, ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಈ ಕೇಸ್ನಲ್ಲಿ ಅತಿ ದೊಡ್ಡ ಬೆಳವಣಿಗೆ ಇದು. ಯಾಕಂದ್ರೆ ಯಾರೋ ಒಬ್ಬ ಅನಾಮಿಕ ಬಂದ, ಆತ ಸಾಕ್ಷಿ ಹೇಳ್ತಾನೆ, ಬುರುಡೆ ತಂದ, ಎಲುಬುಗಳನ್ನು ತಂದ, ಮತ್ತು ಸುಮ್ಮನೆ ಎಲ್ಲೋ ಒಂದು ಹೇಳ್ದ ಹೋದ ಅಲ್ಲ, ಆತ ಕೋರ್ಟ್ನ ಮುಂದೆ ಹೇಳಿಕೆಯನ್ನ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ದಾಖಲಿಸಿದ್ದಾನೆ. ಅಂದ್ರೆ ಅದು ಸಾಕ್ಷಿ ಅಂತ ಕನ್ಸಿಡರ್ ಆಗುತ್ತೆ. ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗೆ ಕಾನೂನಲ್ಲಿ ಬಹಳ ದೊಡ್ಡ ಮಹತ್ವ ಇದೆ ಮತ್ತು ಪೊಲೀಸರ ಮುಂದೆ ಕೂಡ ಹೇಳಿಕೆ ದಾಖಲಾಗಿದೆ. ಇಷ್ಟೆಲ್ಲ ಆದ್ಮೇಲೂ ದೊಡ್ಡ ಎಡವಟ್ಟಾಗ್ತಿದೆಯಾ ಅಲ್ಲಿ ಅನ್ನುವಂಥ ಒಂದು ಅನುಮಾನ ಹೇಳ್ತಾ ಇದೆ, ಆರೋಪ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಈ ಸಾಕ್ಷಿದಾರನ ಪರ ವಕೀಲರು ಹೇಳ್ತಿರೋದೇನು? ಆಘಾತಕಾರಿಯಾಗಿದೆ ಕೆಲವು ಅಂಶಗಳು. ಇದರ ಬೆನ್ನಲ್ಲೇ ನೋಡಿ, ಈಗ ನಿವೃತ್ತ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು, ಇವರು ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿದ್ದವರು, ಇವಾಗ ಈಗ ನಿವೃತ್ತರಾಗಿದ್ದಾರೆ, ಗೋಪಾಲ್ ಗೌಡ್ರು ಪ್ರಕರಣದ ಬಗ್ಗೆ ಗಂಭೀರವಾಗಿ ತಗೊಳ್ಳಿ ಅಂತ ಸರ್ಕಾರದ ಮೇಲೆ ಒತ್ತಡ ಹಾಕ್ತಿದ್ದಾರೆ. Dharmasthala ದಲ್ಲಿ ಹೆಣ ಹುತ್ತಿಟ್ಟಿರುವ ಬಗ್ಗೆ ವ್ಯಕ್ತಿಯೇ ತಪ್ಪೊಪ್ಪಿಕೊಂಡು ವಿಚಾರವನ್ನು ಹೊರಗಡೆ ತರೋದಕ್ಕೆ ಬಯಸ್ತಿದ್ದಾಗ ಸರ್ಕಾರ ಇದನ್ನು ತುಂಬಾ ಸೀರಿಯಸ್ ಆಗಿ ತಗೊಳ್ಬೇಕು. ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಅವರು ಸುದ್ದಿಗೋಷ್ಠಿ ನಡೆಸಿ ನೋಡಿ ಬೆಚ್ಚಿ ಬೀಳಿಸುವಂತಹ ಅಂಶಗಳನ್ನ ತೆರೆದಿಟ್ಟಿದ್ದಾರೆ. ಪ್ರಕರಣ ಸಂಬಂಧ ಪ್ರತ್ಯಕ್ಷದರ್ಶಿ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಆದ್ರೆ ಇಲ್ಲಿ ತನಕ ಯಾಕೆ ಏನು ಬೆಳವಣಿಗೆ ಆಗ್ತಿಲ್ಲ? ಸಾಮಾನ್ಯವಾಗಿ ನನಗೆ ಎಲ್ಲಿ ಹೆಣಗಳು ಹೂತಿವೆ ಅಂತ ಗೊತ್ತಿದೆ ಅಂತ ಒಬ್ಬ ವ್ಯಕ್ತಿ ಬಂದು ಹೇಳಿದಾಗ ಅದು ಕೂಡ ಒಂದಿಷ್ಟು ಸಾಕ್ಷಿ ಸಮೇತ ಆತ ಬಂದಿದ್ದಾನೆ, ತಲೆಬುರುಡೆ ಮತ್ತು ಎಲುಬನ್ನ ತಗೊಂಡು ಬಂದಿದ್ದಾನೆ. ಇದೆಲ್ಲ ಆಗಿರುವಾಗ ಎಫ್ ಎಸ್ ಎಲ್ ಕಳಿಸಿರ್ತಾರೆ, ಮುಂದಿನ ಪ್ರಕ್ರಿಯೆ ತುಂಬಾ ಬೇಗ ಆಗ್ಬೇಕು, ಇಲ್ಲ ಸಾಕ್ಷಿನಾಶ ಆಗತ್ತೆ, ಆತ ಹೂತಿಟ್ಟಿರುವಂತಹ ಜಾಗದಲ್ಲಿರೋದನ್ನ ಮಾಯ ಮಾಡೋ ಕೆಲಸ ಆಗಬಹುದಲ್ಲ ಅನ್ನುವಂಥ ಆತಂಕ ಇರುತ್ತೆ. ಹಾಗಾಗಿ ತಕ್ಷಣಕ್ಕೆ ಸ್ಥಳ ಮಹಜರು ಮತ್ತು ಆ ಸ್ಥಳಗಳಲ್ಲಿರುವಂಥ ದೇಹನೋ ಅಸ್ಥಿನೋ ಏನೋ ಒಂದು ತೆಗೆಯುವಂಥ ಕೆಲಸ ಆಗ್ಬೇಕಿತ್ತಲ್ಲ, ಅದು ಯಾವುದೂ ಆಗ್ತಿಲ್ಲ. ಅದನ್ನ ಈಗ ಗೋಪಾಲ್ ಗೌಡ್ರು ಆಗ್ರಹಿಸ್ತಿದ್ದಾರೆ ಸರ್ಕಾರಕ್ಕೆ, ಸ್ವಾಮಿ ಇದು ಯಾಕೆ ಇಷ್ಟು ಡಿಲೇ ಆಗ್ತಿದೆ ಅಂತ, ಇಲ್ಲಿವರೆಗೂ ಬೆಳವಣಿಗೆ ಆಗಿಲ್ಲ, ಸಾಕ್ಷಿ ಹೆಣಗಳನ್ನ ತೋರಿಸ್ತೀನಿ ಅಂತ ಆತ ಮುಂದೆ ಬಂದಿದ್ರು ಕೂಡ ಏನೂ ಆಗ್ತಿಲ್ಲ. ಎಲ್ಲಕ್ಕಿಂತ ಪ್ರಮುಖವಾಗಿ ಆತನಿಗೆ ಜೀವ ಭಯ ಇದೆ. ಸಾಕ್ಷಿ ಫಿರ್ಯಾದುದಾರರಿಗೆ ಜೀವ ಭಯ ಇದ್ದು ಶೀಘ್ರ ರಕ್ಷಣೆ ಕೊಡಬೇಕು ಅಂತ ಅವರು ಆಗ್ರಹಿಸ್ತಿದ್ದಾರೆ. ಯಾಕೆ ರಕ್ಷಣೆ ಕೊಡಬೇಕು ಅನ್ನೋ ವಿಚಾರ ಬಂತು ಅಂತ ಕೇಳಿದ್ರೆ, ಆ ವ್ಯಕ್ತಿ ಅನಾಮಿಕ ವ್ಯಕ್ತಿ ಬಂದಿರೋದೇ ತನಗೆ ಸೂಕ್ತ ಭದ್ರತೆ, ರಕ್ಷಣೆ ಮತ್ತು ಗೌಪ್ಯತೆ ಕಾಪಾಡಿದ್ರೆ ಅಂತ. ಆದ್ರೆ ಈಗ ಪೊಲೀಸರು ಏನಂತ ಹೇಳಿದ್ದಾರೆ ಅಂತ ಕೇಳಿದ್ರೆ, ಸರಿಯಾದಂತಹ ಮಾಹಿತಿ ಸಿಗದೆ ನಾವು ಆತನಿಗೆ ರಕ್ಷಣೆ ಕೊಡೋದಿಕ್ಕಾಗಲ್ಲ, ಸಾಕ್ಷಿದಾರನ ಇರುವಿಕೆಯ ಬಗ್ಗೆ ನಮಗೆ ಮಾಹಿತಿ ಇಲ್ಲ, ಅಂದ್ರೆ ಆತ ಎಲ್ಲಿದ್ದಾನೆ ಅಂತಾನೆ ಗೊತ್ತಿಲ್ಲದೆ ನಾವು ಹೆಂಗ್ ರಕ್ಷಣೆ ಕೊಡೋದು ಅನ್ನೋ ರೀತಿಯಲ್ಲಿ ಪೊಲೀಸರು ಹೇಳ್ತಿದ್ದಾರೆ. ಈಗ ರಕ್ಷಣೆ ಕೊಡೋದಿಕ್ಕೂ ಕೂಡ ಆತನ ಇರುವಿಕೆಯ ಬಗ್ಗೆ ಆತನ ಕಡೆಯಿಂದ ಸಹಕಾರ ಸಿಕ್ಕಾಗ ಮಾತ್ರ ನಾವು ರಕ್ಷಣೆ ಕೊಡೋಕ್ ಸಾಧ್ಯ. ಸ್ಟಾರ್ಟಿಂಗ್ ಇಂದ ನಮಗೆ ಇಮೇಲ್ ಕಮ್ಯುನಿಕೇಶನ್ ಆಗ್ತಿದೆ ಬಿಟ್ರೆ ಆತನ ಇರುವಿಕೆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಅನ್ನೋ ರೀತಿಯಲ್ಲಿ ಪೊಲೀಸ್ ಇಲಾಖೆ ಹೇಳ್ತಿದೆ. ಆದ್ರೆ ವಕೀಲರು, ಆ ಸಾಕ್ಷಿದಾರ ಯಾರು ಹೇಳೋಕ್ ಬಂದಿದ್ದಾನೆ ಅನಾಮಿಕ, ಆತನ ಪರ ವಕೀಲರು ಹೇಳ್ತಿದ್ದಾರೆ, ನಾವು ಇಮೇಲ್ ಮೂಲಕ ಆತ ತಾತ್ಕಾಲಿಕವಾಗಿ ಎಲ್ಲಿ ಉಳ್ಕೊಂಡಿದ್ದಾನೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ನ ಕೊಟ್ಟಿದ್ದೀವಿ, ಎಲ್ಲವನ್ನು ಶೇರ್ ಮಾಡಿದ್ದೀವಿ, ಆದ್ರೂ ರಕ್ಷಣೆಯನ್ನ ಕೊಡ್ತಿಲ್ಲ, ಪೊಲೀಸರು ಈತನ ರಕ್ಷಣೆಯನ್ನ ಕೊಡೋದಕ್ಕೆ ಮನಸ್ಸು ಮಾಡ್ತಿಲ್ಲ ಅಂತ ವಕೀಲರು ಹೇಳ್ತಾ ಇರೋದು. ಮತ್ತು ಪೊಲೀಸರು ಒಂದು ಆಕ್ಷೇಪ ಎತ್ತಿದ್ದಾರೆ, ಯಾಕೆ ಮೀಡಿಯಾಗಳಿಗೆ ಎಫ್ ಐ ಆರ್ ಈ ದೂರಿನ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ, ಆ ಮೂಲಕ ಸಾಕ್ಷಿದಾರನ ಆ ಏನು ಗೌಪ್ಯವಾಗಿಡುವಂತಹ ಪ್ರಯತ್ನವೇ ವಿಫಲವಾಗುತ್ತಲ್ಲ ಅಂತ. ಸಾಕ್ಷಿದಾರನ ಪರ ವಕೀಲರು ಹೇಳ್ತಿರೋದು, ಈ ಕೇಸ್ನ ಬಗ್ಗೆ ಜಾಗೃತಿ ಮೂಡಿಸ್ಬೇಕಲ್ಲ, ಇಂಥದ್ದೊಂದು ಕೇಸ್ ದಾಖಲಾಗಿದೆ, ಈ ರೀತಿಯದ್ದೊಂದು ಪ್ರಕ್ರಿಯೆ ನಡೀತಿದೆ ಅಂತ ಜನಕ್ಕೆ ಗೊತ್ತಾಗ್ಬೇಕಲ್ವಾ, ಪಾರದರ್ಶಕತೆ ಇರ್ಬೇಕಲ್ವಾ, ಒಂದು ಕೇಸ್ಗೆ ಬಲ ಬರ್ಬೇಕು ಅಂದ್ರೆ ಜನಕ್ಕೆ ಗೊತ್ತಿರ್ಬೇಕು. ಹಾಗಾಗಿ ನಾವು ಈ ಕೇಸ್ನ ಮಾಹಿತಿಯನ್ನು ಕೊಟ್ಟಿದ್ದೀವಿ, ಆದ್ರೆ ಗೌಪ್ಯತೆಯನ್ನ ಲೀಕ್ ಮಾಡುವಂತಹ ಅಥವಾ ಬೇರೆ ಯಾವುದೇ ಉದ್ದೇಶ ಇದ್ರಲ್ಲಿಲ್ಲ, ಅಂತ ಕೆಲಸ ಆಗಿಲ್ಲ ಅಂತ ವಕೀಲರು ಹೇಳ್ತಿದ್ದಾರೆ. ಸಾಕ್ಷಿದಾರ ಹೇಳೋಕೆ ಬ ಮುಂದೆ ಬಂದಿರುವ ವ್ಯಕ್ತಿ ಎಲ್ಲೂ ಓಡ್ ಹೋಗಿಲ್ಲ, ಆತ ಇಲ್ಲೇ ಇದ್ದಾನೆ ಮತ್ತು ಆತ ಇರೋ ತಾತ್ಕಾಲಿಕ ಸ್ಥಳದ ಮಾಹಿತಿಯನ್ನ ಕಂಪ್ಲೀಟ್ ಆಗಿ ಪೊಲೀಸರಿಗೆ ಇಮೇಲ್ ಅಲ್ಲೇ ಕೊಟ್ಟಿದ್ದೀವಿ ಅಂತ ವಕೀಲರು ಹೇಳ್ತಿದ್ದಾರೆ. ಹಾಗಾದ್ರೆ ಯಾವ್ದು ಸತ್ಯ ಯಾವ್ದು ಮಿಥ್ಯ? ಪೊಲೀಸರಿಗೆ ಆತ ಎಲ್ಲಿದ್ದಾನೆ ಅಂತಾನೆ ಗೊತ್ತಿಲ್ವಾ? ಎಲ್ಲಕ್ಕಿಂತ ಆಘಾತಕಾರಿ ಅಂದ್ರೆ ಈಗ ಸುಪ್ರೀಂ ಕೋರ್ಟ್ನ ನಿವೃತ್ತ ಆ ನ್ಯಾಯಮೂರ್ತಿಗಳು ಕೂಡ ಈ ಅಂಶವನ್ನ ದಾಖಲಿಸಿದ್ದಾರೆ ತಮ್ಮ ಪ್ರೆಸ್ ಮೀಟ್ ಅಲ್ಲಿ. ಈಗೇನ್ ಹೇಳ್ತಿದ್ದಾರೆ, ಪ್ರೊಟೆಕ್ಷನ್ ಬೇಕು ಮತ್ತು ಆ ಸ್ಥಳದಲ್ಲಿ ಇರುವಂತ ಸಾಕ್ಷಿಗಳು ನಾಶ ಆಗುವಂತ ಸಾಧ್ಯತೆ ಇದೆ ಅಂತಲ್ವಾ. ದು ಇದು ಆರೋಪ ಕೇಳಿ ಬರ್ತಿರೋದು, ಗೊತ್ತಿಲ್ಲ ಏನಾಗ್ತಿದೆ ಅಂತ. ಇದನ್ನ ಯಾರು ಪ್ರೆಸ್ ಮೀಟ್ ಮಾಡಿದ್ದಾರಲ್ಲ ನಿವೃತ್ತ ನ್ಯಾಯಮೂರ್ತಿ ಗೋಪಾಲ್ ಗೌಡ್ರು ಅವರು ಕೂಡ ಹೇಳ್ತಿದ್ದಾರೆ, ಪೊಲೀಸರು ಯಾರೋ ಯಾರು ಅನ್ನೋದು ಗೊತ್ತಿಲ್ಲ, ಆ ವ್ಯಕ್ತಿಗೆ ಹೆಣ ಹೂತಿದ್ದ ಇಟ್ಟಿದೆಯಲ್ಲ ನೀನು, ಎಲ್ಲೆಲ್ಲಿ ಆ ಜಾಗ ನಮಗೆ ಹೇಳು ಅಂತಿದ್ದಾರಂತೆ. ಜಾಗ ಹೇಳುವ ಪ್ರಕ್ರಿಯೆ ಕಾನೂನುಬದ್ಧವಾಗಿ ವಿಡಿಯೋ ರೆಕಾರ್ಡಿಂಗ್ ಸಮೇತ ಸ್ಥಳ ಮಹಜರು ಮತ್ತು ಅಗೆಯುವ ಕೆಲಸ ಕೋರ್ಟ್ನ ಪರ್ಮಿಷನ್ ಸಮೇತ ಟೆಕ್ನಿಕಲಿ ಆಗಬೇಕಲ್ವಾ, ಅದು ಬೇರೆ. ಆದ್ರೆ ಹಂಗೆ ಹೇಳು, ನಮಗೆ ಪೇಪರ್ ಮೇಲೆ ಮಾರ್ಕ್ ಮಾಡಿಕೊಡು, ಒಂದು ನಕ್ಷೆ ಹಾಕ್ಕೊಡು ಅಂತ ಕೆಲವರು ಕೇಳ್ತಿದ್ದಾರಂತದ್ದು. ಯಾವ ಪೊಲೀಸರು ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ, ಇದು ಆರೋಪ. ವಕೀಲರು ಕೂಡ ಇದನ್ನ ಹೇಳ್ತಿದ್ದಾರೆ ಮತ್ತು ಈಗ ಗೋಪಾಲ್ ಗೌಡ್ರು ಕೂಡ ಅದನ್ನ ಹೇಳ್ತಿದ್ದಾರೆ. ಜೀವ ಭಯ ಇದೆ, ಶೀಘ್ರ ರಕ್ಷಣೆ ಕೊಡಬೇಕು, ಗೃಹ ಇಲಾಖೆ ತಕ್ಷಣ ಕ್ರಮ ವಹಿಸಬೇಕು, ಇಲ್ಲ ಅಂದ್ರೆ ಆತನಿಗೆ ಏನಾದ್ರೂ ಆದರೆ, ಇಲ್ಲ ಆತನ ಪರ ನಿಂತಿರುವ ವಕೀಲರಿಗೇನಾದ್ರೂ ಆದ್ರೆ ಗೃಹ ಇಲಾಖೆ ಪರಮೇಶ್ವರ್ ಅವರು, Siddaramaiah ನವರು ನೇರ ಹೊಣೆಯಾಗ್ತಾರೆ, ಹುಷಾರ್ ಅಂತ ಹೇಳ್ತಿದ್ದಾರೆ ಗೋಪಾಲ್ ಗೌಡ್ರು.
If the investigation is not proper, even at the time of the trial, further investigation can be made if the Under the B N S S and the Criminal Procedure Code, ಒಂದು ಆಸ್ಪೆಕ್ಟ್. ಇವಾಗ ತಾವು ಕೇಳ್ತಿದ್ರಿ, ಈ ಎಸ್ ಐ ಟಿ ಸರ್ಕಾರದವರು ಗಮನವನ್ನು ಹರಿಸಿ ಮನವಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಲಿಲ್ಲ ಅಂದ್ರೆ ಮುಂದಿನ ಕಾರ್ಯಕ್ರಮ ಏನು ಅಂತಕ್ಕಂಥದ್ದು ಸಂಘಟನೆಕಾರರು ಮಾಡ್ತಾರೆ. ಇದು ಯಾಕೆ ಎಸ್ ಐ ಟಿ ಬೇಕಂತಕ್ಕಂಥದ್ದನ್ನ ನಾನು ಸ್ಪಷ್ಟವಾಗಿ ನಾವೆಲ್ಲ ಸ್ಪಷ್ಟವಾಗಿ ಹೇಳ್ತಿದ್ದೀನಿ. ಒಂದು ಅಪರಾಧ ಅಲ್ಲ, ನೂರಾರು ಜನರನ್ನ ಕೊಂದು ರೇಪ್ ಮಾಡಿ ಕೊಂದು ಬರಿಯಲ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಮಾಡಿರ್ತಕ್ಕಂತಹ ಸಾಕ್ಷಿ ಫಿರ್ಯಾದುದಾರ ಹೇಳಿದ್ದಾರೆ. ಅದು ಮೋಸ್ಟ್ ಇಂಪಾರ್ಟೆಂಟ್. ಇದು ಗಾಳಿಯಲ್ಲಿ ಗುದ್ದಾಟ ಅಲ್ಲ. ಇದು ಇವಾಗ ಜವಾಬ್ದಾರಿಯುತವಾಗಿರ್ತಕ್ಕಂಥ ಒಬ್ಬ ಮನುಷ್ಯ ಆ ಕೃತ್ಯದಲ್ಲಿ ಭಾಗಿಯಾದಾಗ, ಯಾರಿಂದ ಮರ್ಡರ್ಸ್ ಪ್ರೇರೇಪಿತರಾಗಿ ಅಲ್ಲಿ ಮಾಡಿದಾಗ ಆತನ ಬಂದು ನಾನು ಇಂತಹ ಕೆಲಸ ಮಾಡಿದ್ದೀನಿ, ಇಷ್ಟು ಜನರನ್ನು ಹೂಣಿದ್ದೀನಿ, ನಾನು ತೋರಿಸ್ತೀನಿ, ಕಳ್ಳಬಹರಗಳನ್ನೆಲ್ಲ ತೋ ನೀವು ತಗೋಬಹುದು ಅಂತ ಹೇಳುವಾಗ ಅದಕ್ಕೆ ಮಹತ್ವ ಬಂದಿದೆ. ಸುಮ್ಮನೆ ಯಾರಾದರೂ ಒಂದು ಪ್ರೆಸ್ ನೋಟ್ ಕೊಟ್ಬಿಟ್ಟು ಇದು ಆಗಿದೆ ಆಗಿದೆ ಅಂತಲ್ಲ, ಎಲ್ಲಿ ಯಾವ ಅಪರಾಧಿಗೆ ಒಳಪಟ್ಟಿರ್ತಕ್ಕಂತಹ ಮೃತದೇಹಗಳನ್ನ ಹೂಳಿದ್ದೀವಿ ಅಂದ್ರೆ ಆ ಸಾಕ್ಷಿ ಆ ಸಾಕ್ಷಿ ನೂರ ಅರವತ್ನಾಲ್ಕು ಇಂದಿನ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಸೆಕ್ಷನ್ ನಲ್ಲಿ, ಇವಾಗ ಬಿ ಎನ್ ಎಸ್ ಎಸ್ ನಲ್ಲಿ ನೂರ ಎಂಬತ್ತ್ ಮೂರು. ಜಡ್ಜು ಮತ್ತು ಅವರು ಇಬ್ಬರೇನೆ ಅವರ ಹೇಳಿಕೆಯನ್ನು ಪಡೀತಾರೆ. ಅದಕ್ಕೆ ಮಹತ್ವ, ಪುರಾವೆಯ ಮಹತ್ವ, ಅದನ್ನ ಈ ಅನ್ರಿಬಟಬಲ್ ಎವಿಡೆನ್ಸ್, ಅದನ್ನ ಆ ಸ್ಟೇಟ್ಮೆಂಟ್ ನಾನು ಕೊಟ್ಟಿದ್ದೀನಿ ಅಂತ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅಂತ ಮ್ಯಾಜಿಸ್ಟ್ರೇಟು ಟ್ರಯಲ್ ನಡೆಯುವಾಗ ಹೇಳಿದ್ರೆ ಅದು ಪುರಾವೆ ಆಗ್ತದೆ.
ಇನ್ನೂ ಒಂದು ಅತ್ಯಂತ ಪ್ರಮುಖವಾದ ವಿಚಾರ ನೋಡಿ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ, ಮುಖ್ಯ ಸಾಕ್ಷಿ ಆಗುತ್ತೆ ಇದು. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಆಡ್ತಿರುವ ಮಾತುಗಳನ್ನು ನಾವು ನಿಮ್ಮ ಮುಂದೆ ಇಡ್ತಿದೀವಿ, ಅವರ ಬೈಟ್ ಕೂಡ ಹಾಕ್ತೀವಿ. ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಸಾಕ್ಷಿಯಾಗತ್ತೆ ಮತ್ತು ಪೊಲೀಸರ ಮುಂದೆ ಒಂದು ಹೇಳಿಕೆಯನ್ನು ದಾಖಲಿಸ್ತಾರಲ್ಲ, ಅದು ಅತ್ಯಂತ ಗೌಪ್ಯವಾಗಿ ಇರಬೇಕಾಗತ್ತೆ. ಅದು ಲೀಕ್ ಆಗಿದೆಯಂತೆ. ಆ ಇನ್ಫಾರ್ಮೇಶನ್ ಪೊಲೀಸರಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲ್ಲ, ಬಟ್ ಹೊರಗಡೆ ಅವ್ರಿಗೆ ಲೀಕ್ ಆಗಿದೆಯಂತೆ. ಅದನ್ನ ಈಗ ಸ್ವತಃ ಸಾಕ್ಷಿದಾರನ ಪರ ವಕೀಲರು ಅಧಿಕೃತವಾಗಿ ಹೇಳ್ತಿದ್ದಾರೆ ಮತ್ತು ಇದನ್ನೇ ನಿವೃತ್ತ ನ್ಯಾಯಮೂರ್ತಿ ಗೋಪಾಲ್ ಗೌಡರು ಕೂಡ ಉಲ್ಲೇಖಿಸ್ತಿದ್ದಾರೆ. ಯಾಕೆ ಪೊಲೀಸರು ಡಿಸ್ಕ್ಲೋಸ್ ಮಾಡ್ತಿದ್ದಾರೆ? ತಕ್ಷಣ ಎಸ್ ಐ ಟಿ ರಚನೆ ಮಾಡಿ ಖಡಕ್ ಅಧಿಕಾರಿಗಳ ಮೂಲಕ ತನಿಖೆ ಮಾಡಿಸ್ಬೇಕು, ಈಗಿರುವಂಥ ತಂಡ ಬದಲಾಗಬೇಕು ಅನ್ನೋ ರೀತಿಯ ಕೂಗು ಎದ್ದಿದೆ. ಈಗ ಒಂದಿಷ್ಟು ಬೇಡಿಕೆಗಳನ್ನ, ಪ್ರಶ್ನೆಗಳನ್ನ ಎತ್ತಿದ್ದಾರೆ ಗೋಪಾಲ್ ಗೌಡರು. ವಿಶೇಷ ತನಿಖಾ ತಂಡ ಕೂಡಲೇ ರಚನೆ ಆಗಬೇಕು, ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರ ಮಟ್ಟದ ಪೊಲೀಸ್ ಅಧಿಕಾರಿ ಆಗಬೇಕು, ಹಾಲಿ ಅಥವಾ ನಿವೃತ್ತ ನ್ಯಾಯಾಧೀಶರ ಜೊತೆಯಲ್ಲಿ ಮೇಲ್ವಿಚಾರಣೆ ಆಗಬೇಕು. ಎಸ್ ಐ ಟಿ ತಂಡ ನ್ಯಾಯಾಧೀಶರ ಜೊತೆಯಲ್ಲಿ, ಸಿಟ್ಟಿಂಗ್ ಜಡ್ಜ್ ಜೊತೆಯಲ್ಲಿಯೇ ಆಗಬೇಕು.
ಎಫ್ ಎಸ್ ಎಲ್ ಸಹಾಯದೊಂದಿಗೆ ತನಿಖೆಯನ್ನ ಮಾಡಬೇಕು. ಹೂತಿಟ್ಟಿರುವ ಶವ ಹೊರತೆಗೆಯೋದಕ್ಕೆ ಎಫ್ ಎಸ್ ಎಲ್ ಮೂಲಕವೇ ಪತ್ತೆ ಹಚ್ಚುವ ಪ್ರಕ್ರಿಯೆ ಸ್ಪಾಟ್ ಅಲ್ಲಿ ಆಗಬೇಕು. ತನಿಖೆಯ ವಿಡಿಯೋ ರೆಕಾರ್ಡಿಂಗ್ ಆಗಬೇಕು. ಸಂಪೂರ್ಣ ತನಿಖಾ ಪ್ರಕ್ರಿಯೆ ವಿಡಿಯೋವನ್ನ ರೆಕಾರ್ಡ್ ಮಾಡೇ ತನಿಖೆ ನಡಿಬೇಕಿದು. ಅಪರಾಧಗಳಲ್ಲಿ ಭಾಗಿಯಾಗಿರುವ ಎಲ್ಲಾ ವ್ಯಕ್ತಿ ಎಷ್ಟೇ ಪ್ರಭಾವಿತರಾಗಿದ್ರು ತಕ್ಷಣ ಬಂಧಿಸಿ ಕಸ್ಟಡಿಗೆ ತಗೊಂಡೇ ವಿಚಾರಣೆಯನ್ನ ಮಾಡಬೇಕು. ಹೊರಗಡೆ ಇದ್ರೆ ಸಾಕ್ಷಿ ನಾಶ ಆಗಬಹುದು. ಇಷ್ಟು ಬೇಡಿಕೆಗಳನ್ನ ಮುಂದಿಡ್ತಿದ್ದಾರೆ. ಆಘಾತಕಾರಿ ವಿಚಾರ ಅಂದ್ರೆ ಅದು ಹೆಂಗೆ ಪೊಲೀಸರಿಗೆ ಮೊದಲೇ ಸ್ಪಾಟ್ ಹೇಳಕ್ಕಾಗತ್ತೆ? ಮೊಹಜರ್ ಮಾಡೋಣ ಅಥವಾ ಅಲ್ಲಿಂದ ಅಸ್ಥಿಗಳನ್ನ ಎತ್ತೋಣ, ಎರಡು ದಿನ ಮುಂಚೆನೆ ನಂಗೆ ಜಾಗ ಹೇಳು ನೀನು ಅಂದ್ರೆ ಹೇಳಕ್ಕಾಗತ್ತಾ? ಏನಾಗಬಹುದು ಅದರ ಪರಿಣಾಮ ಅಂತ ಗೊತ್ತಲ್ವಾ? ಈ ರೀತಿ ಕೆಲವರು ಕೇಳ್ತಿದ್ದಾರಂತೆ, ಆರೋಪ ಕೇಳಿ ಬರ್ತಿದೆ. ಗೋಪಾಲ್ ಗೌಡ್ರು ಕೂಡ ಅದನ್ನ ಹೇಳ್ತಾ ಇದ್ದಾರೆ. ಏನ್ ನಡೀತಿದೆ ಹಾಗಾದ್ರೆ ಈ ಕೇಸಲ್ಲಿ? ಅತಿ ದೊಡ್ಡ ಬೆಳವಣಿಗೆ ಏನೋ ಒಂದಾಗುತ್ತೆ ಅಂತ ಅಂದುಕೊಳ್ಳುವಷ್ಟು ಹೊತ್ತಿಗೆ ಇನ್ನೇನೋ ಆಗ್ತಿದೆಯಾ ಈ ಕೇಸು ಅನ್ನುವ ಆರೋಪ ಮತ್ತು ಆಕ್ರೋಶದೊಂದಿಗೆ ಈಗ ಗೋಪಾಲ್ ಗೌಡ್ರಂಥವರು ಸರ್ಕಾರವನ್ನು ಒತ್ತಾಯಿಸ್ತಿದ್ದಾರೆ. ನಿನ್ನೆ ಅಷ್ಟೇ ದ್ವಾರಕನಾಥ್ ಅವರು ಬಂದು ಎಸ್ ಐ ಟಿ ರಚನೆ ಆಗ್ಲೇಬೇಕು ಮತ್ತು ಯಾಕಾಗಬೇಕು, ಏನೇನ್ ಸಾಕ್ಷಿ ಇದೆ, ಎಷ್ಟೆಷ್ಟು ಮಾರಣ ಹೋಮ ಆಗಿದೆ ಅಂತ ನಾನು ಕನ್ವಿನ್ಸ್ ಮಾಡಿದ್ದೀನಿ siddaramaiah ಎಸ್ ಐ ಟಿ ಕೊಡೋದಕ್ಕೆ ಅವರು ಒಪ್ಪಿದ್ದಾರೆ ಅಂತ ಬಂದು ಮೀಡಿಯಾ ಮುಂದೆ ಮಾತಾಡಿದ್ರು ದ್ವಾರಕನಾಥ್ ಅವರು. ಈಗ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳು ಈ ರೀತಿಯಲ್ಲಿ ಹೇಳ್ತಿದ್ದಾರೆ, ಬಂದು ಆಗ್ರಹಿಸ್ತಿದ್ದಾರೆ, ಸರ್ಕಾರ ನೀವೇ ಹೊಣೆ, ಜೀವಕ್ಕೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆತ ಸಾಕ್ಷಿ ಹಿಡ್ಕೊಂಡು ಬುರುಡೆ ಹಿಡ್ಕೊಂಡು ಬಂದಿದ್ದಾನೆ, ಹೆಚ್ಚು ಕಡಿಮೆ ಆದ್ರೆ ನೀವೇ ಹೊಣೆ ಅಂತ ಗೋಪಾಲ್ ಗೌಡ್ರು ಎಚ್ಚರಿಸ್ತಾ ಇದ್ದಾರೆ. ಈಗ ಆ ಸಾಕ್ಷಿದಾರನ ಪರ ವಕೀಲರು ಸಿ ಜೆ ಐಗೆ, ಸುಪ್ರೀಂ ಕೋರ್ಟ್ನ ಸಿ ಜೆ ಐಗೆ, ಹೈಕೋರ್ಟ್ ಸಿ ಜೆ ಐಗೆ ಎಲ್ಲ ಲೆಟರ್ ಬರೀತಿದ್ದಾರಂತೆ. ಸಿ ಎಂಗೆ, ಗೃಹ ಸಚಿವರಿಗೂ ಸೇರಿ ಪೊಲೀಸ್ ಮಹಾನಿರ್ದೇಶಕರಿಗೂ ಸೇರಿ ಲೆಟರ್ ಬರೆಯೋಕೇನೋ ತಯಾರಿ ಮಾಡ್ತಿದ್ದಾರಂತೆ. ಅದು ಹೆಂಗೆ ಗೌಪ್ಯವಾಗಿಡಬೇಕಾಗಿರುವಂತಹ ವಿಚಾರವನ್ನ ಪೊಲೀಸರ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ ಅಂದ್ರೆ ಅದು ಆ ಹೇಳಿಕೆ ಅತ್ಯಂತ ಗೌಪ್ಯವಾಗಿರಬೇಕು ಮತ್ತು ನ್ಯಾಯಾಧೀಶರ ಮುಂದೆ ಕೊಟ್ಟಿರುವ ಹೇಳಿಕೆ ಅದು ಸಾಕ್ಷಿ ಆಗತ್ತೆ. ಅದು ಹೆಂಗೆ ಲೀಕ್ ಮಾಡಿದ್ದಾರೆ ಪೊಲೀಸರು, ಅವ್ರಿಗಷ್ಟೇ ಗೊತ್ತಿರೋ ಮಾಹಿತಿಯನ್ನ, ಇದು ಅತ್ಯಂತ ದೊಡ್ಡ ಉಲ್ಲಂಘನೆಯಾಗಿದೆ ಅಂತ ಸಿ ಜೆ ಐಗೇನೋ ಮಾಹಿತಿ ಕೊಡೋದಕ್ಕೆ ತಯಾರಿ ಮಾಡ್ಕೊಳ್ತಿದ್ದಾರೆ ವಕೀಲರು ಅಂತ ಗೊತ್ತಾಗ್ತಿದೆ. ಇದನ್ನ ನಡುವೆ ಪೊಲೀಸರು ಆ ವ್ಯಕ್ತಿಯ ಮಂಪರು ಪರೀಕ್ಷೆ, ಬ್ರೈನ್ ಮ್ಯಾಪಿಂಗ್ ಎಲ್ಲ ಆಗಬೇಕು, ಆತನ ಒಪ್ಪಿಗೆ ಮೇರೆಗೆ ಆಗಬೇಕು ಅನ್ನೋ ರೀತಿ ಕೋರ್ಟ್ನ ಪರ್ಮಿಷನ್ ಕೇಳೋದಕ್ಕೂ ಮುಂದಾಗ್ತಿದ್ದಾರೆ ಅನ್ನೋ ಗೊತ್ತಾಗ್ತಿದೆ. ಸೊ ಇಷ್ಟೆಲ್ಲ ಸಾಕ್ಷಿಗಳನ್ನು ತಗೊಂಡು ಬಂದಿದ್ದಾನೆ. ಆ ಸಾಕ್ಷಿ ಸರಿ ಇದೆಯಾ ಇಲ್ವಾ ಅನ್ನೋದು ಎಫ್ ಎಸ್ ಎಲ್ ಮೂಲಕ ಮತ್ತು ಆ ಹೂತಿಟ್ಟಿರೋದನ್ನ ಮೇಲೆತ್ತುವ ಮೂಲಕ, ಪರೀಕ್ಷೆಗೆ ಒಳಪಡಿಸುವ ಮೂಲಕ, ತನಿಖೆಯ ಮೂಲಕ ಆಗಬೇಕಲ್ವಾ. ಅದಕ್ಕಿಂತ ಮುಂಚೆ ಆ ವ್ಯಕ್ತಿಯನ್ನೇ ಅನುಮಾನಿಸೋ ಕೆಲಸ ಆಗ್ತಿದೆ ಅನ್ನೋ ರೀತಿಯಲ್ಲಿ ಈಗ ವಕೀಲರು ಬೇಸರ ಮಾಡ್ಕೊಳ್ತಿದ್ದಾರೆ. ಸರಿಯಾದ ರಕ್ಷಣೆ ಸಿಗ್ತಿಲ್ಲ ಅಂತ ಆರೋಪಿಸ್ತಿದ್ದಾರೆ. ಸಾಕ್ಷಿದಾರನತ್ತನೆ ಅನುಮಾನ ಇದೆ. ಮೀಡಿಯಾಗಳಲ್ಲಿ ಬರೋದಕ್ಕೆ ಸುದ್ದಿ ಈ ಅವಕಾಶ ಆಗಿರೋದೇ ತಪ್ಪು ಅನ್ನೋ ರೀತಿ ಪೊಲೀಸರು ಯಾಕೆ ಮಾಡ್ತಿದ್ದಾರೆ? ಮೀಡಿಯಾದಲ್ಲಿ ಬಂದ್ರೆ ಏನಾಗತ್ತೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ವಕೀಲರು. ಪೊಲೀಸರು ಇದಕ್ಕೆ ಯಾಕೆ ಕಳವಳ ವ್ಯಕ್ತಪಡಿಸ್ತಿದ್ದಾರೆ ಅಂತ ವಕೀಲರು ಪ್ರಶ್ನೆ ಮಾಡ್ತಿರೋದು. ಈಗ ಮುಖ್ಯಮಂತ್ರಿಗಳಿಗೆ ಇದೆಲ್ಲವನ್ನ ತಂದು ಒಪ್ಪಿಸಲಾಗಿದೆ, ಗೃಹ ಸಚಿವರಿಗೆ ಇದೆಲ್ಲ ತಂದು ಮಾತನಾಡಲಾಗಿದೆ. ಈಗ ನಿವೃತ್ತ ನ್ಯಾಯಮೂರ್ತಿಗಳು ಬಂದು ಇದೆಲ್ಲ ಅಂಶಗಳನ್ನ ಸರ್ಕಾರದ ಮುಂದಿಟ್ಟು ನೀವೇ ಹೊಣೆಯಾಗ್ತೀರಿ, ಎಚ್ಚರವಿರಲಿ ಅಂತ ಎಚ್ಚರಿಸ್ತಿದ್ದಾರೆ. ಸೊ ಏನಾಗತ್ತೆ ಮುಂದೆ ಅನ್ನೋದನ್ನ ನೋಡ್ಬೇಕು. Dharmasthala ದ ಈ ನೂರಾರು ಶವಗಳ ಕೇಸ್ಗೆ ಸಂಬಂಧಪಟ್ಟಂತೆ ದಿನೇ ದಿನೇ ಇದು ಬಿಗಡಾಯಿಸ್ತಿದೆ ಅಂತ ಅನಿಸ್ತಿದೆ. ಪ್ರಕರಣ ಯಾವುದೋ ಹಂತಕ್ಕೆ ಹೋಗ್ತಿದೆಯಾ? ಇನ್ನೂ ಒಂದು ಕಳವಳಕಾರಿ ವಿಚಾರ ಗೋಪಾಲ್ ಗೌಡ್ರು ಕೂಡ ಶೇರ್ ಮಾಡಿರೋದು, ಸಾಕ್ಷಿ ಫಿರ್ಯಾದಿಯು ತನ್ನ ವಕೀಲರೊಂದಿಗೆ ಬಂದು ಸ್ಥಳಕ್ಕೆ ತೆರಳಿ ಕಳೆ ಬರಹವನ್ನ ತೆಗೆಯೋದಾಗಿ ನ್ಯಾಯಾಲಯ ಮತ್ತು ಪೊಲೀಸರಿಗೆ ಮಾಹಿತಿ ಕೊಟ್ಟು ಹೇಳಿಕೆಯನ್ನು ದಾಖಲಿಸಿರ್ತಾನೆ. ಹೀಗಿದ್ರೂ ಕೂಡ ಪೊಲೀಸರು ಸ್ಥಳಕ್ಕಿನ್ನೂ ತೆರಳಿಲ್ಲ. ಇದು ಗೋಪಾಲ್ ಗೌಡ್ರು ಹೇಳ್ತಿರೋ ಪಾಯಿಂಟ್. ಆತನ ಹೇಳಿಕೆ ದಾಖಲಿಸುವ ತನಿಖಾಧಿಕಾರಿ ಯಾರಿಗೋ ಕರೆ ಮಾಡಿ, ಹೇಳಿಕೆ ತಗೊಳ್ಳುವಾಗ ಯಾರಿಗೋ ಕರೆ ಮಾಡಿ, ಇದು ಗೋಪಾಲ್ ಗೌಡ್ರು ಹೇಳ್ತಾ ಇರೋದು, ಅವರು ಸೂಚಿಸಿದ್ದಂತೆ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಹೀಗಾಗಿ ತಕ್ಷಣ ತನಿಖಾ ತಂಡವನ್ನ ಚೇಂಜ್ ಮಾಡಬೇಕು. ಹೈಕೋರ್ಟ್, ಸುಪ್ರೀಂ ಕೋರ್ಟ್ನ ಹಾಲಿ ಅಥವಾ ನಿವೃತ್ತ ನ್ಯಾಯಮೂರ್ತಿಯ ಮೇಲ್ವಿಚಾರಣೆಯಲ್ಲಿಯೇ ಎಸ್ ಐ ಟಿಯನ್ನ ರಚಿಸಿ ತನಿಖೆಯನ್ನ ಮಾಡಬೇಕು ಅಂತ ಗೋಪಾಲ್ ಗೌಡ್ರು, ರಿಪೀಟ್ ಮಾಡ್ತಾ ಇದ್ದೀನಿ, ಗೋಪಾಲ್ ಗೌಡ್ರು ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ, ಅವರು ಆಗ್ರಹಿಸ್ತಿದ್ದಾರೆ ಸರ್ಕಾರಕ್ಕೆ. ಸಾಕ್ಷಿ ಫಿರ್ಯಾದುದಾರರು ಮತ್ತು ಆತನ ವಕೀಲರಿಗೆ ಬೆದರಿಕೆ ಇದೆ, ತಕ್ಷಣ ಭದ್ರತೆ ಆಗಬೇಕು, ಹೆಚ್ಚು ಕಡಿಮೆ ಆದ್ರೆ ಸರ್ಕಾರ, ಮುಖ್ಯಮಂತ್ರಿಗಳು, ಗೃಹ ಸಚಿವರು ಹೊಣೆಯಾಗ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಈಗ ಎಲ್ಲ siddaramaiah ಕೈಯಲ್ಲಿದೆ. ಇಷ್ಟು ದೊಡ್ಡ ಕೇಸು, ಇದರ ಆಳ ಅಗಲ ತುಂಬಾ ದೊಡ್ಡದಿದೆ ಅಂತ ಅನಿಸ್ತಿದೆ. ಏನು ಎತ್ತ ಅಂತಂದ್ರೂ ತಿಳ್ಕೊಳ್ಬೇಕಲ್ಲ, ಎಲ್ಲದಕ್ಕೂ ಒಂದು ತಾರ್ಕಿಕ ಅಂತ್ಯ ಹಾಡ್ಬೇಕು. ಇದು ಎಷ್ಟು ದಿನ ಮುಂದುವರ್ಕೊಂಡು ಹೋಗೋದು? ಅವ್ರ ಪರ ಇವ್ರ ವಿರುದ್ಧ, ಸರಿ ಯಾವ್ದು ಸರಿ ಯಾವ್ದು ತಪ್ಪು ಗೊತ್ತಾಗ್ಲಿ, ಸತ್ಯ ಹೊರಗೆ ಬರ್ಲಿ ಅಷ್ಟೇ. ಇಂಥವ್ರ ತಪ್ಪು ಅಥವಾ ಇಂಥವ್ರದ್ದು ಸರಿ ಅಂತ ಗೊತ್ತಾದ್ರೆ ಅಷ್ಟೇ ಸಾಕು. ಎಸ್ ಐ ಟಿ ರಚಿಸ್ತೀನಿ ಅಂತ ನಿನ್ನೆ ದ್ವಾರಕನಾಥ್ ಅವ್ರಿಗೆ ಮತ್ತು ವಕೀಲರ ನಿಯೋಗಕ್ಕೆ ಹೇಳಿ ಕಳಿಸಿದ್ದಾರೆ ಮುಖ್ಯಮಂತ್ರಿಗಳು. ಹಾಗಾದ್ರೆ ಏನ್ ನಿರ್ಧಾರ ತಗೊಳ್ತಾರೆ? ಗೃಹ ಸಚಿವರು ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಗೊತ್ತಾಗ್ಬೇಕು, ಸಿಎಂ ಆದಷ್ಟು ಬೇಗ ಇದ್ರ ಬಗ್ಗೆ ಒಂದು ಮಹತ್ವದ ತೀರ್ಮಾನ ತಗೊಳ್ತಾರೆ ಅಂತ ಇಡೀ ರಾಜ್ಯ ಎದುರು ನೋಡ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.